sandalwood ನಲ್ಲಿ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿ ಒಂದಿಷ್ಟು ಗಂಭೀರ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ನಿರ್ಮಾಪಕರ ನಿಯೋಗ, ಫಿಲಂ ಚೇಂಬರ್ನ ನಿಯೋಗ ಗೋವಾದಲ್ಲಿ ಒಂದು ಮೋಜು ಮಸ್ತಿ ಮಾಡೋ ಟೈಮಲ್ಲಿ ಅಹಿತಕರ ಘಟನೆ ನಡೀತಾ ಅನ್ನುವಂತಹ ಪ್ರಶ್ನೆ ಎದುರಾಗಿರ್ತಕ್ಕಂಥದ್ದು. ಸಹಜವಾಗಿ ನಿನ್ನೆ Film Chamber ನಿಯೋಗ ಹೋದಂಥ ಸಂದರ್ಭದಲ್ಲಿ 40ಕ್ಕೂ ಹೆಚ್ಚು ಜನ ನಿರ್ಮಾಪಕರು ಗೋವಾಕ್ಕೆ ಹೋಗಿದ್ದಾರೆ. ಅಲ್ಲಿ ಪಾರ್ಟಿ ವೇಳೆ ಗಲಾಟೆ ನಡೆದಿದೆ, ನಿರ್ಮಾಪಕರ ಮೇಲೆ ಹಲ್ಲೆ ಕೂಡ ಆಗಿದೆ ಅನ್ನುವಂಥ ಸುದ್ದಿ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಹಲ್ಲೆಗೊಳಗಾಗಿರ್ತಕ್ಕಂತಹ ಎ ಗಣೇಶ್ ಅವರು ನಿರ್ಮಾಪಕರಿದ್ದಾರೆ, ಸುಮಾರು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರು. ನೋಡ್ತಾ ಇರ್ಬೋದು ಈಗ ಆ ಗಲಾಟೆಯ ಒಂದು ಪರಿಸ್ಥಿತಿ ಯಾವ ಮಟ್ಟದ ಗಂಭೀರತೆ ಇತ್ತು ಅನ್ನುವಂಥದ್ದು, ಸ್ವರೂಪ ಪಡೆದುಕೊಂಡಿತ್ತು ಅನ್ನೋದಕ್ಕೆ ಅವ್ರ ಕಣ್ಣಿಗೆ ಬ್ಯಾಂಡೇಜ್ ಹಾಕೊಂಡಿದ್ದಾರೆ, ಇನ್ನೂ ಕೂಡ ಟ್ರೀಟ್ಮೆಂಟ್ಗೆ ಹೋಗಬೇಕು. ಸೊ ಈ ನಡುವೆ ಕೂಡ ನಮ್ಮ ಜೊತೆ ಮಾತಾಡಕ್ಕೆ ರೆಡಿ ಆಗಿದ್ದಾರೆ. ಸರ್, ಅಂದ್ರೆ ಸಹಜವಾಗಿ ಗಲಾಟೆ ಅಂದ್ರೆ ನಿನ್ನೆ ತನಕ ಕೇಳಿದ್ವಿ, ಚಿಕ್ಕಪುಟ್ಟ ಗಲಾಟೆ ಆಗಿದೆ ಅನ್ನುವಂಥದ್ದು, ಇಷ್ಟೊಂದು ಗಂಭೀರ ಗಾಯ ಆಗಿದೆ, ನಿರ್ಮಾಪಕರೆಲ್ಲರೂ ಕೂಡ ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಗೋವಾಗೆ ಹೋಗಿದ್ರಿ, ಪಾರ್ಟಿ ವೇಳೆ ಈ ಗಲಾಟೆ ಆಗಿದೆ ಅನ್ನುವಂಥದ್ದು, ಹೇಗಾಯ್ತು ಗಲಾಟೆ, ಯಾಕಾಯ್ತು ಅನ್ನುವಂಥದ್ದು?
ಸರ್, ಇಲ್ಲಿಂದ ಒಟ್ಟು 54 ಜನ ಅವ್ರ ಕಾರ್ಯಕಾರಿ ಸಮಿತಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತೇಳಿ NM Suresh ಅವರು ಮತ್ತು ಚರ್ಚೆ ಆಗಬೇಕಾಯ್ತು ಸಿನಿ 90 ಬಗ್ಗೆ ಅಂತ ಮಾತುಕತೆ ಕರೆದ್ರು. ಅವರುಗಳು ಕಾರ್ಯಕಾರಿ ಸಮಿತಿ ಆಸ್ ಪರ್ ಬೈಲಾ ಪ್ರಕಾರ ಕರ್ನಾಟಕ ಬಿಟ್ಟು ಮಾಡೋಂಗಿಲ್ಲ ಅಂತೇಳಿ ಕ್ಯಾನ್ಸಲ್ ಆದಮೇಲೆ ಟಿಕೆಟ್ಗೆ ಏನಿದೆ ನಾನೇ ಹಾಕ್ತೀನಿ, ನಾನೇ ಕರ್ಕೊಂಡೋಗಿ ಬರ್ತೀನಿ ಎಲ್ಲರಿಗೂ ಅಂತೇಳಿ NM Suresh ಅವರು ಡಿಸೈಡ್ ಮಾಡಿದ್ರು. ನಾನು ಹಲವಾರು ವರ್ಷ ಚೇಂಬರ್ ಪದಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ಸುಮಾರು ವರ್ಷ ಇದ್ದಿಂದ ನನಗೆ ಈ ಒಂದು ಸಿನಿ 90 ಬಗ್ಗೆ ಹೆಂಗೆ ಮಾಡೋದು, ಯಾವ ಥರ ಮಾಡಬೇಕು, ನೀನು ಸಿನಿ ರೈಟ್ ಇದೆಯಾ ಬನ್ನಿ ಅಂತ ಕರೆದ್ರು. ಸೊ ನಿರ್ಮಾಪಕ ಸಂಘದ ಅಧ್ಯಕ್ಷ, ಮಾಜಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಹೋಗ್ತಾ ಇರೋದ್ರಿಂದ ಸರ್ ಇದೊಂದು ಸೀರಿಯಸ್ ಆಗಿ ಒಂದು ಮ್ಯಾಟ್ರ್ ಮಾತಾಡ್ತೆ, ಪ್ಲಸ್ ನಿರ್ಮಾಪಕರಿಗೆ ಹಲವಾರು ಸಮಸ್ಯೆಗಳಿದೆ. ಸೊ ಈ ಥರದಲ್ಲಿ ಏನಾದ್ರು ಒಂದು ವಿಷಯ ಚರ್ಚೆಗೆ ಬರ್ಬೋದು ಅಂತೇಳಿ ನಾವು ಹೊರಟು. ಬೆಳಗ್ಗೆ 11:30 ಗಂಟೆಗೆ ಫ್ಲೈಟ್ ಇದ್ದಿದ್ದು, ಫ್ಲೈಟ್ ಕ್ಯಾನ್ಸಲ್ ಆಯಿತು. ಯಾಕಂದರೆ ಕಲ್ಕತ್ತಾ ಇದರಲ್ಲಿ ಸೈಕ್ಲೋನ್ ಬಂದಿರೋದ್ರಿಂದ. ಸೊ ನಾವು ಫ್ಲೈಟ್ ಹೊರಟಾಗಲೇ 4 ಗಂಟೆ ಆಗಿತ್ತು. ಸೊ ಅಲ್ಲಿ ರೀಚ್ ಆದಾಗ 6:30 7 ಗಂಟೆಗೆ ರೀಚ್ ಆದವು. ರೀಚ್ ಆಗಿದ ತಕ್ಷಣ ಎಲ್ಲ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಎಲ್ಲ ಆರಾಮಾಗಿ, ಎಲ್ಲರೂ ಆರಾಮಾಗಿ ಡ್ರಿಂಕ್ಸ್ ಒಂದು 9 ಗಂಟೆಗೆ ಡ್ರಿಂಕ್ಸ್ ಲಾಸ್ಟ್ ಅಂತ ಎಲ್ಲರೂ ಮೊದಲೇ ಹೇಳಿದರು. ಸೊ ಅದ್ರ ಮೇಲೆ ಡ್ರಿಂಕ್ಸ್ ಎಲ್ಲ ಸಿಗಲ್ಲ, ಊಟ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ಮೀಟಿಂಗ್ ಮಾಡಿ ಆಮೇಲೆ ಸೈಟ್ ಸೀಯಿಂಗ್ ಕರ್ಕೊಂಡು ಹೋಗ್ತೀವಿ ಹಂಗೆ ಹಿಂಗೆ ಅಂತ ಅವ್ರವ್ರ ವೈಯಕ್ತಿಕ ಡಿಸಿಷನ್ಸ್ ಎಲ್ಲ ತೊಗೊಂಡಿದ್ರು. ಸೊ ಈ ಸಂದರ್ಭದಲ್ಲಿ 9 ಗಂಟೆ ಅಷ್ಟೊತ್ತಿಗೆ ಅಲ್ಲೇ 3 ದಿವಸದಿಂದ ರಥಾವರ ಮಂಜುನಾಥ್ ಈ ಟೀಮಲ್ಲಿ ಏನು ಬಂದಿಲ್ಲ, ಅವರು ಗೋವಾದಲ್ಲೇ ಇದ್ದರು. ಸೊ ನನ್ನ ಜೊತೆ ಫ್ರೆಂಡ್ಶಿಪ್ ಇರೋದ್ರಿಂದ ಎಲ್ಲಿದೆ ಈ ಥರ ಬಂದಿದ್ದೀನಿ, ಬರಂಗಿದ್ರೆ ಬನ್ನಿರಿ ಊಟಕ್ಕೆ ಅಂತ ಕರೆದೆ. ಸೊ ಅವರು ಕೂಡ ಬಂದರು, ಊಟದಲ್ಲಿ ಭಾಗವಹಿಸ್ತಾಯಿದ್ರು, ಊಟ ಮಾಡ್ತಾಯಿದ್ರು. ಆ ಕಡೆ ಟೇಬಲ್ ಈ ಕಡೆ ಟೇಬಲ್ ರಥಾವರ ಮಂಜು ಮತ್ತು ಈ ಆಂತರ್ಯ ಸತೀಶ್ ಏನು ಹುಚ್ಚ ಸತೀಶ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಊಟ ಮಾಡೋ ಸಂದರ್ಭದಲ್ಲಿ ಏನೋ ಮಾತಿಗೆ ಮಾತು ಅವ್ರಿಗೆ ಬೆಳೆದಿದೆ. ನಾನು, ಸುಂದರ್ರಾಜ್ ಅವರು ಮತ್ತು ಬಾಮ ಹರೀಶು, ಗಿರೀಶು ಒಂದು ಕಡೆ ಸಪ್ರೇಟ್ ಒಂದು ಕಡೆ ಕೂತ್ಕೊಂಡು ಕೂತಿದ್ದು. ಸೊ ಈ ಸಂದರ್ಭದಲ್ಲಿ ನಮ್ಮ ಹುಚ್ಚ ಸತೀಶ್ ಏನು ಮಾಡಿದ್ದಾರೆ, ಊಟ ಮಾಡ್ತಿದ್ದು ಪ್ಲೇಟ್ನೇ ತೆಗೆದು ಏನು ಮಾಡಿದ್ದಾರೆ, ರಥಾವರ ಮಂಜುಗೆ ಹಣೆ ಮೇಲೆ ಹೊಡೆದಿದ್ದಾರೆ. ಆ ಹೊಡೆದಿದ್ದು ಫೋರ್ಸ್ಗೆ ಹೆಂಗಿತ್ತು ಅಂದರೆ ಆ ಪ್ಲೇಟ್ ಪ್ಲಾಸ್ಟಿಕ್ ಅದು ಗ್ಲಾಸ್ ಥರ ಇದ್ರ ಥರ ಬರುತ್ತೆ ಮೆಟೀರಿಯಲ್, ಅದು ಓಪನ್ ಆಗಿ 2 ಪೀಸ್ ಆಗೋಯ್ತು. ಸೊ ಆ ಕಲ್ಲಲ್ಲಿ ಏನು ಮಾಡಿದೆ, ಎತ್ತಿ ತಿರ್ಗಾ ಹಣೆ ಮೇಲೆ ಹೊಡೆದಿದ್ದಾನೆ. ಏಟಿಗೆ ಫುಲ್ ಡೀಪಾಗಿ ಹೋಯ್ತು, ಫುಲ್ ಬ್ಲಡ್ಡು ಸೋರಕ್ಕೆ ಶುರು ಆಗೋಯ್ತು. ಸೊ ಈ ಏನು ನಡೀತಾ ಇದೆ ಅಂತ ಎಲ್ಲರೂ ನೋಡೋ ಅಷ್ಟರಲ್ಲಿ ನಾನು ಆ ರಕ್ತ ಎಲ್ಲ ನೋಡಿದ ತಕ್ಷಣ ಈ ಮಧ್ಯದಲ್ಲಿ ಹೋಗಿ ಬಿಡಿಸ್ಬೇಕು, ಏನು ಹಿಂಗೆ ಹೊಡಿದಾಡ್ತಾ ಇದ್ದಾರೆ ಇವರು ಅಂತೇಳಿ ಮಧ್ಯಕ್ಕೆ ಹೋದೆ ನಾನು. ಮಧ್ಯಕ್ಕೆ ಹೋದ ತಕ್ಷಣ ಊಟ ಮಾಡ್ತಿದ್ದಂಥ ಸ್ಪೂನ್ನ ತೊಗೊಂಡು ಆ ಕಡೆ ಕೈಯಲ್ಲಿ ಒಂದು, ಈ ಕಡೆ ಕೈಯಲ್ಲಿ ಏಕ್ದಮ್ ಕಣ್ಣಿಗೆ ಮತ್ತು ಮೂಗಿಗೆ ಚುಚ್ಬಿಟ್ಟ. ಮೂಗು ಚುಚ್ಚಿ ಹಿಂಗೆ ಎಳೆದಿದ್ದ ಫೋರ್ಸ್ಗೆ ಈ ಮೂಗು ಟೋಟ್ಲಾಗಿ ಓಪನ್ ಆಗೋಯ್ತು. ಸೊ ಓಪನ್ ಆದಾಗ ಫುಲ್ಲು ಬ್ಲಡ್ ಬರೋಕ್ಕೆ ಶುರು ಆಗೋಯ್ತು ನನಗಲ್ಲಿ. ಸೊ ಏನು ಮಾಡಬೇಕು ಅಂತ ಏನು ಗೊತ್ತಾಗಲಿಲ್ಲ. ಆಮೇಲೆ ಮಧ್ಯದಲ್ಲಿ NM Suresh ಓಡ್ ಬಂದರು. ಏನು ಮಾಡ್ತಿದ್ದೆ ಅಂತ ಬಿಡಿಸೋಕೆ ಹೋದ್ರೆ ಅವನಿಗೆ NM Suresh ಅಧ್ಯಕ್ಷರಿಗೆ ತುಟಿಗೆ ಚುಚ್ಚದ. ಚುಚ್ಬಿಟ್ಟು ಜೋರಾಗಿ ಹಿಂದೆ ತಳೆದು ಅವ್ರೋಗಿ ಆ ಕಡೆ ಬಿದ್ದರು. ಸೊ ಇಂಥ ಒಂದು ಇಡೀ ಹಾಲೇ ಬ್ಲಡ್ ಆಗೋಯ್ತು ಅಲ್ಲಿ. ಯಾಕಂದ್ರೆ ಎಲ್ಲ ಓಡಾಡಿದ್ರು ಅಲ್ಲಿ ಈ ಕಡೆ ಈ ಕಡೆ ಈ ಕಡೆ ಅಂತ ಎಲ್ಲ ಡಬ ಡಬ ಅಂತ ಎಲ್ಲ ಬ್ಲಡ್, ಎಲ್ಲರಿಗೂ ಶಾಕಿಂಗ್ ನ್ಯೂಸ್. ಏನಾಯಿತು ಏನಾಯಿತು ಅನ್ನೋಷ್ಟರಲ್ಲಿ ಇದಿಷ್ಟು ಘಟನೆ ನಡೆದೋಯ್ತು ಅಲ್ಲಿ.
ಸರ್, ಈಗ ಇದ್ದಕ್ಕಿದ್ದಂತೆ ಗಲಾಟೆ ನಡೆಯಕ್ಕೆ ಏನ್ ಕಾರಣ ಆಯ್ತು? ಈಗ ನಿನ್ನೆ ಅವರು ನಮ್ಮ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿರುವಂತದ್ದು, ಈ ಫಿಲಂ ಚೇಂಬರ್ನಲ್ಲಿ ಬೈಲ ತಿದ್ದುಪಡಿ ಸಂದರ್ಭದಲ್ಲಿ ಏನೋ ಒಂದಿಷ್ಟು ಮಾತುಕತೆ ಆಗಿತ್ತು ಅನ್ನುವಂಥದ್ದು, ಅದು ಇಂತಹ ಅತಿರೇಕಕ್ಕೆ ಹೋಗುವಂತಹ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅನ್ನುವಂಥದ್ದು.
ಸರ್, ಬೈಲಾ ಕಮಿಟಿ ಚೇರ್ಮನ್ ಬಂದು KV Chandrashekhar. KV Chandrashekhar ಅವರು ಗೋವಾಗೆ ಬಂದೇ ಇಲ್ಲ. ಸೆಕೆಂಡ್ ಪಾಯಿಂಟು, ಬೈಲಾ ಕಮಿಟಿಗೆ ಮಾಜಿ ಅಧ್ಯಕ್ಷರುಗಳೇ ಪ್ರತಿನಿಧಿಗಳು, ಆ ಕಮಿಟಿಗೆ ಬೇರೆ ಯಾರೂ ನಾವು ಸದಸ್ಯರಲ್ಲ. ಕೆಲವು ನಮಗೆ ನ್ಯೂನತೆ ಇರೋ ಬೈಲಾದಲ್ಲಿ ಏನೇನಿತ್ತು ಅದನ್ನು ರೀಶೇಡ್ ಮಾಡ್ಕೊಂಡು ಮತ್ತೆ ಅದನ್ನು ತಿದ್ದುಪಡಿ ತರಬೇಕು ಅಂತ ನಮ್ಮನ್ನು ಒಂದು ಸತಿ ಮೀಟಿಂಗ್ ಕರೆದಿರೋ ಇದೇ ಚೇಂಬರ್ನಲ್ಲಿ. ಚೇಂಬರ್ಗೆ ಆ ವಿಷಯ ಹೋದಾಗ ಈಗ ಬರ್ತಾ ಇರೋ ಸಿನಿಮಾಗಳು ಯಾವ ಥರ ಇದೆ, ಏನು ಚರ್ಚೆ ಮಾಡಬೇಕು, ಈಗ ಏನು ಡಿಜಿಟಲ್ ಬಂದ ಮೇಲೆ 2016 ಆದಮೇಲೆ ಬೈಲಾ ಚೇಂಜ್ ಆಗಿಲ್ಲ. ಸೊ 10 ವರ್ಷಕ್ಕೆ ನಾವೇನು ಅಪ್ಗ್ರೇಡ್ ಮಾಡ್ಕೋಬೇಕು, ಮುಂದೆ ಯಾವ ರೀತಿ ನಾವು ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋದು. ಆಮೇಲೆ ಯಾವುದೇ ಬೈಲಾ ಆದರೂ ಕೂಡ ಜನರಲ್ ಬಾಡಿ ತೀರ್ಮಾನ ಆಗದಂತೂ ಬೈಲಾ ತಿದ್ದುಪಡಿ ಆಗೋದೇ ಇಲ್ಲ. ಅಲ್ಲಿ ಬೈಲಾ ಮ್ಯಾಟ್ರೇ ಬಂದಿಲ್ಲ. ಸುಮ್ಮನೆ ನಿಮ್ಮ ಹತ್ರ ನಿನ್ನೆ ಯಾವ ಮಾತಾಡ್ರಂಥದ್ದು, ಅಲ್ಲಿ ಮಾತಾಡೋಕೆ ಹೋಗಿದ್ದೆ ಸಿನಿ 90 ವಿಷಯ ಮಾತಾಡಬೇಕು, ನಾವೆಲ್ಲ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಪಟ್ಟಿ ಮಾಡಬೇಕಾಗಿತ್ತು. ರವಿಚಂದ್ರನ್ ಅವ್ರ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಿರ್ಮಾಪಕರಿಗೆ ಏನೇನು ಪ್ರಾಬ್ಲಮ್ ಇದೆ ದಯವಿಟ್ಟು ಪಟ್ಟಿ ಕೊಡಿ ನೀವೊಂದು ಅಂತ. ಸೊ ಇದೊಂದು ಸಂದರ್ಭ ಬಳಸ್ಕೊಳ್ಳೋಣ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಸರಿ ಬರೋಣ. 5ನೇ ತಾರೀಕು ಕಲಾವಿದ್ರದ್ದು ಮೀಟಿಂಗ್ ಕರೆದ್ರೆ ಅಲ್ಲಿ ಒಂದು ಮಾತಾಡಬೇಕು, ತಿರ್ಗಾ ಬಂದ ತಕ್ಷಣ ಟೈಮ್ ಇರಲ್ಲ ಬಂದ್ಬಿಡಿ ಅಂತ ಕರೆದಿದ್ದು. ಬೈಲಾಗು ಇದಕ್ಕೆ ಅಪ್ಟ ಸುಳ್ಳು. ಅವನು ಸೈಕೋ ಸತೀಶ. ಅವನು ಇದೇ ಥರ ಒಂದು ವರ್ಷದ ಮುಂಚೆ JP ನಗರ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಆಗಿದೆ. ಇದು ಯಾವುದೋ ಬಡ್ಡಿ ವಿಷಯಕ್ಕೆ ಗಲಾಟೆ ಆಗಿ ಅವ್ನ ತಲೆಗೆಲ್ಲ ಹೊಡೆದು ಇಷ್ಟು ಓಪನ್ ಆಗಿ ಅಡ್ಮಿಟ್ ಆಗಿದ್ದ. ಆ ಸಂದರ್ಭದಲ್ಲೂ ಕೂಡ ಸಾರಾ ಗೋವಿಂದ ಅವರ ಅಧ್ಯಕ್ಷರು ಮತ್ತು ನಾನು ಮತ್ತು ನಿರ್ಮಾಪಕ ಸಂಘದ ಅಧ್ಯಕ್ಷರು ಎಲ್ಲ ಹೋಗಿ ಏನಾಯಿತು ಅಂತ ಕೇಳ್ಕೊಂಬಂದು. ಅದಾಗಿದ ತಕ್ಷಣ ಹೋದ ತಿಂಗಳು 2 months back ಇದೇ ನಂದಿಯಾಳಿಗೆ, ಟೇಶಿ ವೆಂಕಟೇಶ್ಗೆ, ಕೇಶವ ನರಸಿಂಹನ್ಗೆಲ್ಲ ಹೊಡೆಯೋಕೆ ಹೋದ. ಅವಾಗಲೇ ಅವ್ನಿಗೆ ನೋಟಿಸ್ ಇಶ್ಯೂ ಆಗಿದೆ. ಸೊ ಮೊನ್ನೆ ಬೈಲಾ ಕಮಿಟಿ ಕರೀಕಿಂತ ಹಿಂದಿನ ದಿವಸ ನಮ್ಮ ಇವರಿಗೆ ಜಯಸಿಂಹ ಮುಸ್ರಿಗೆ ಹೊಡೆಯೋಕೆ ಹೋದ, ಅವಾಗ ನೋಟಿಸ್ ಆಗಿದೆ. ಸೊ ಇಷ್ಟು ವಿಷಯಗಳು ಅವನು ಮಾಡ್ಕೊಂಬತ್ತಾ ಇರೋದವನು. ಅವನ ಆ್ಯಟಿಟ್ಯೂಡೇ ಸರಿ ಇಲ್ಲ. ಬಟ್ ಅವನಿಗೂ ನಮಗೆ ಯಾವ ಥರ ವೈಯಕ್ತಿಕವಾದ ದ್ವೇಷ ಇರಲಿಲ್ಲ, ಏನಿಲ್ಲ.
ಈಗ ನಿಮ್ಗೆ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ, ಬಟ್ ನಿಮ್ಮ ಮೇಲೆ ಯಾಕೆ ಅವರು ಹಲ್ಲೆ ಮಾಡುವಂತ ಕೆಲಸ ಆಯ್ತು? ಮತ್ತೆ ರಥಾವರ ಮಂಜು ಅವರು ಮತ್ತೆ ಅವ್ರ ಮಧ್ಯೆ ಏನ್ ವಿಚಾರಕ್ಕೆ ಮಾತುಕತೆ ಚಕಮಕಿ ನಡೀತು, ಮತ್ತೆ ಅದನ್ನು ಹಲ್ಲೆ ಮಾಡೋ ಅಂತಕ್ಕೆ ಹೆಂಗ್ ಹೋಯ್ತು ಅನ್ನುವಂಥದ್ದು? ಯಾಕಂದ್ರೆ ಯಾರೋ ತುಂಬಾ ಸಾಮಾನ್ಯರಲ್ಲ, ಎಲ್ಲರೂ ಕೂಡ ಪ್ರಬುದ್ಧ ನಿರ್ಮಾಪಕರು, ಅಷ್ಟೊಂದು ವರ್ಷ ಸಿನಿಮಾ ಇಂಡಸ್ಟ್ರಿ ಇರ್ತಕ್ಕಂಥವ್ರು, ಜೊತೆಗಿರುವಂಥವ್ರು, ಅಂತ ಗಂಭೀರ ಸಮಸ್ಯೆ ಯಾಕಾಯ್ತಂತ?
ಸೊ ಸಮಸ್ಯೆ ಅದೇ ಹೇಳಿದ್ನಲ್ಲ ಸರ್, ಇದು within fraction of 2 second ಇಷ್ಟು ಆಗಿದ್ದು. ಊಟ ಮಾಡ್ತಾಯಿದ್ರು, ಆಂತರ್ಯ ಸತೀಶ್ ಆ ಕಡೆ ಕೂತಿದ್ದ, ಈ ಕಡೆ ರಥಾವರ ಮಂಜು ಕೂತಿದ್ರು. ಊಟ ಮಾಡ್ತಾ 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 ಅವ್ನು ಊಟ ಪ್ಲೇಟ್ ತೆಗೆದು ಅವ್ನಿಗೆ ಹೊಡೆದಿರೋದು. ಸೊ ಇದು ಯಾಕೆ ಹೊಡೆದ್ರು ಏನು ಹೊಡೆದ್ರು ಅಂತ ಗೊತ್ತಿಲ್ಲ ನನಗೆ. ರಥಾವರ ಮಂಜು ಫೇಸ್ ಪೂರ್ತಿ ಬ್ಲಡ್ ಆಗೋಯ್ತು. ಬ್ಲಡ್ ಆದಾಗ ನಾವು ಹಿರಿಯರಾಗಲ್ಲಿ ಕೂತ್ಕೊಂಡಿದ್ದವ್ರು ಹೋಗಿ ಬಿಡಿಸ್ಬೇಕಲ್ವಾ, ಬಿಡಿಸಿದ್ರೆ ತಾನೇ ಏನೋ ಒಂದು ಜಗಳ ನಾವು ಸ್ಟಾಪ್ ಮಾಡೋಕ್ಕೆ ಸಾಧ್ಯ ಅಂತ ನಾನು ಮಧ್ಯಕ್ಕೆ ಹೋಗಿ ಬಿಡ್ಸೋಕೆ ಹೋಗಿದ್ದು, ಇವರಿಬ್ಬರನ್ನ ಬಿಡ್ಸೋಕೆ ಹೋಗಿದ್ದು. ನೆನ್ನೆ ಅದನ್ನು ನಾನು ಬೆಳಗ್ಗೆ ನೋಡಿದೆ, ಅಲ್ಲೇ ಮಾಡೋಕೆ ಬಂದರು, ಅದಕ್ಕೆ ಹೊಡೆದೆ ಇದು ಮಾಡಿದೆ ಅಂತ ಅಂದ್ಬಿಟ್ಟು. ನಾನೇನಕ್ಕೆ ಅವನ ಹತ್ರ ಸುಮ್ಮನೆ ಸುಮ್ಮನೆ ಜಗಳ ಮಾಡ್ಕೊಂಡು ಹೋಗ್ಲಿ, ನನಗೇನು ಬೇಡ ಕೆಲಸ ಇಲ್ವಾ, ನಾನು ಸಿನಿಮಾ ಮಾಡೋಕೆ ಬಂದಿರೋನು, ನಾನು ಚಿತ್ರರಂಗಕ್ಕೋಸ್ಕರ ಜೀವ ಕೊಡೋನು, ನಾನು ಜಗಳ ಮಾಡೋಕೆ ಹೋಗ್ತೀನಿ. ಇದು ಗೋವಾ ಬೆಂಗಳೂರು ಸಿಗ್ಲಿಲ್ವಾ ಗಲಾಟೆ ಮಾಡೋಕೆ, ಗೋವಾದಲ್ಲೇ ಗಲಾಟೆ ಮಾಡಬೇಕಾ? ಮಧ್ಯಕ್ಕೆ ಬಿಡ್ಸೋಕೆ ಹೋದೆ ನಾನು ಒಬ್ಬ ಸೀನಿಯರ್ ಆಗಿ, ನಾನೊಬ್ಬ ಚಿತ್ರರಂಗದನಾಗಿ, ನಾನು ಈ ಜಗಳ ಮಾಡಬೇಡಿ ಅಂತ. ಅದೆಲ್ಲ CCTV footage ಇದೆ, ನೀವು ಚೆಕ್ ಮಾಡ್ಬೋದು. ನಾನು ಬಿಡ್ಸೋಕೆ ಹೋದವನು ಬಿಡ್ಸೋಕೆ ಹೋದಾಗ ತೆಗೆದು ಚುಚ್ಬಿಟ್ಟ ನನ್ನ ಕಣ್ಣಿಗೆ.